ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಜೀವನದಲ್ಲಿ ಯಾವಾಗ ಕಷ್ಟಗಳು ಬಂದರೂ ಒಂದು ಪುಸ್ತಕ ನಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ, ಅದೇ ಭಗವದ್ಗೀತೆ. ಇಂದು ಆ ಗೀತೆಯ ಕೆಲವು ಪಾಠಗಳು ಹೇಗೆ ನಮ್ಮ ಬದುಕನ್ನು ಬದಲಾಯಿಸಬಲ್ಲವು ಎಂಬುದನ್ನು ನೋಡೋಣ. ಭಗವದ್ಗೀತೆಯ ಅತ್ಯಂತ ಪ್ರಸಿದ್ಧ ಉಪದೇಶವೇ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅರ್ಥಾತ್ ನಿನ್ನ ಹಕ್ಕು ಕರ್ಮದಲ್ಲಿದೆ, ಫಲದಲ್ಲಿ ಅಲ್ಲ. ನಾವು ಜೀವನದಲ್ಲಿ ಯಾವ ಕೆಲಸ ಮಾಡುತ್ತಿದ್ದರೂ ಅದನ್ನು ಶ್ರದ್ಧೆ, ನಿಷ್ಠೆ ಮತ್ತು ನಂಬಿಕೆಯಿಂದ ಮಾಡಬೇಕು. ಫಲದ ಬಗ್ಗೆ ಅತಿಯಾದ ಚಿಂತನೆಯು ನಮ್ಮ ಮನಸ್ಸನ್ನು ಅಸ್ಥಿರಗೊಳಿಸುತ್ತದೆ. ಒಬ್ಬ ವಿದ್ಯಾರ್ಥಿ ಓದುವಾಗ ಫಲಾಕಾಂಕ್ಷೆಯಿಂದ ಓದಿದರೆ ಆತಂಕ ಉಂಟಾಗುತ್ತದೆ. ಆದರೆ ಕೇವಲ ಕಲಿಯುವ ಉತ್ಸಾಹದಿಂದ ಓದಿದರೆ ಯಶಸ್ಸು ಸಹಜವಾಗಿ ಬರುತ್ತದೆ. ಕೃಷ್ಣನ ಮಾತಿನ ಅರ್ಥವೇ ಇದೆ, ಕೆಲಸ ಮಾಡು, ಫಲ ದೇವರ ಮೇಲೆ ಬಿಡು. ಈ ದೃಷ್ಟಿಯಿಂದ ಕೆಲಸ ಮಾಡಿದಾಗ ನಾವು ಶಾಂತಿಯಾಗಿ, ಭಯವಿಲ್ಲದೆ, ಆತ್ಮವಿಶ್ವಾಸದಿಂದ ಬದುಕಲು ಕಲಿಯುತ್ತೇವೆ. ಮನಸ್ಸನ್ನು ಗೆಲ್ಲು, ಅದು ನಿನ್ನ ಮಿತ್ರವೂ ಶತ್ರುವೂ ಆಗಬಹುದು. ಭಗವದ್ಗೀತೆ ಹೇಳುತ್ತದೆ, ಮನಸ್ಸು ಶತ್ರು, ಮನಸ್ಸು ಮಿತ್ರ ಎಂದು. ನಮ್ಮ ಜೀವನದ ಎಲ್ಲ ದುಃಖಗಳ ಮೂಲ ಮನಸ್ಸು. ಮನಸ್ಸು ನಿಯಂತ್ರಣದಲ್ಲಿದ್ದರೆ ಕಷ್ಟದಲ್ಲೂ ಶಾಂತಿ ಸಿಗುತ್ತದೆ. ಆದರೆ ಮನಸ್ಸು ಅಸ್ಥಿರವಾದರೆ ಸುಖದಲ್ಲೂ ಅಶಾಂತಿ ಇರುತ್ತದೆ. ನಮ್ಮ ಭಯಗಳು, ಕೋಪ, ಅಸೂಯೆ, ಆತಂಕ ಇವೆಲ್ಲವೂ ಮನಸ್ಸಿನಿಂದಲೇ ಹುಟ್ಟುತ್ತವೆ. ಕೃಷ್ಣನು ಅರ್ಜುನನಿಗೆ ಕಲಿಸಿದಂಥದ್ದು, ಯೋಧನಾಗಿ ಯುದ್ಧ ಮಾಡು, ಆದರೆ ಮನಸ್ಸನ್ನು ಶಾಂತವಾಗಿ ಇಡು. ನಾವು ನಮ್ಮ ಜೀವನದ ಯೋಧರು. ಕೆಲಸದ ಒತ್ತಡ, ವಿಫಲತೆ, ತೊಂದರೆ ಇವೆಲ್ಲವನ್ನು ಎದುರಿಸಲು ಮನಸ್ಸು ಶಾಂತವಾಗಿರಬೇಕು. ಮನಸ್ಸನ್ನು ಗೆಲ್ಲುವುದು ಜೀವನದ ನಿಜವಾದ ಜಯ.